ಸರಿ ರಾಘವ, ಈಗ ನಾನು ಆ, ಈ ಕಡೆ ಒಂದಿಷ್ಟು ಈ ಕಡೆ ಒಂದಿಷ್ಟು ವಸ್ತುಗಳನ್ನು ಇಟ್ಟೀನಿ, ಹೌದಾ? ಇದು ಯಾವ ಚಟುವಟಿಕೆ ಅಂದರೆ ಹೊಂದಿಸುವ ಚಟುವಟಿಕೆ, ಹೌದಾ? ಯಾವ ವಸ್ತು ಯಾವುದಕ್ಕೆ ಹೊಂದುತ್ತದ ಅದಕ್ಕೆ ನೀನು ಹೋಲಿಕೆ ಮಾಡಬೇಕು. ಆಯ್ ಸೃಷ್ಟಿ, ಹಾಂ ಹಾಂ ಯಾವುದು ಯಾವುದಕ್ಕೆ ಹೋಲ್ತದ ಅಂಥೇಳಿ ನೀನು ಹೊಂದಿಸಿ ಅದನ್ನು ಪೂರ್ತಿ ಮಾಡಬೇಕು. ಸರಿ, ಮಾಡು, ಹೋಲಿಕೆ ಮಾಡು. ಹ್ಞೂ, ಕರೆಕ್ಟಾ? ಕರೆಕ್ಟಾ? ಹೊಂದಾಣಿಕೆ ಆಯಿತಾ? ಇದು ಬ್ಯಾಟ್ ಎದಕ್ಕೆ ಹೋಲ್ತದ? ಆ ಹೂವಿಗೆ ಹೋಲ್ತದ, ಹೌದಾ? ಕಾಪಿ ಎದಕ್ಕೆ ಹೋಲ್ತದ? ಪೆನ್ನಿಗೆ ಹೋಲ್ತದ. ಸೀಸು ಎದಕ್ಕೆ ಹೋಲ್ತದ? ಶಾರ್ಪ್ನರ್ಗೆ ಹೋಲ್ತದ. ಆಮೇಲೆ ಟೋಪನ್ ಎದಕ್ಕೆ ಹೋಲ್ತದ? ಪೆನ್ನಿಗೆ ಹೋಲ್ತದ, ಹೌದಲ್ಲ? ಕರೆಕ್ಟ್ ಅಲ್ಲ?